ಇವರ ಲೆಫ್ಟ್ ಹ್ಯಾಂಡನ್ನು ಸಹ ನೋಡೋಣ. ಲೆಫ್ಟ್ ಹ್ಯಾಂಡ್ ಏನಕ್ಕೆ ನೋಡ್ತೀವಿ ಅಂದರೆ, ರೈಟ್ ಇವರು ವರ್ಕಿಂಗ್ ಅಥವಾ ಬೇರೆ ಯಾವುದೇ ಒಂದು ಸೆಕ್ಟ್ರಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಇವರ ಒಂದು ಬೇಸಿಕ್ ಇನ್ಸ್ಟಿಂಕ್ಟ್ ಏನು ಅಂದರೆ, ಇವರು ಹುಟ್ಟಿದಾಗಿನಿಂದ ಬಂದಿರುವಂಥ ಗುಣಗಳೇನು ಅಂತ ತಿಳಿಸೋದಕ್ಕೆ ಅದನ್ನು ಬಳಸ್ ಬಳಸ್ತಾರೆ. ಮತ್ತು ಎಡಗೈ ಮತ್ತು ಬಲಗೈಯಲ್ಲಿ ಒಂದೇ ರೀತಿಯ ಚಿಹ್ನೆಗಳಿದ್ದಾಗ ಮಾತ್ರ ಆ ಒಂದು ಘಟನೆ ಸಂಭವಿಸುತ್ತೆ ಅಂತ ಹೇಳ್ಬೋದು. ಯಾವುದಾದ್ರು ಈ ಪಾಸಿಟಿವ್ ಚಿಹ್ನೆಗಳು ಅಷ್ಟೇ ಎರಡರಲ್ಲೂ ಇದ್ದಾಗ ಅದು ಉತ್ತಮವಾದಂಥ ಫಲ ನೀಡುತ್ತೆ. ನೆಗೆಟಿವ್ ಚಿಹ್ನೆ ಒಂದರಲ್ಲಿದ್ದು ಇನ್ನೊಂದರಲ್ಲಿ ಇಲ್ಲ ಅಂದಾಗ ಆ ನೆಗೆಟಿವಿಟಿ ಅಷ್ಟು ಬಾಧಿಸೋದಿಲ್ಲ ಅಂತ ಹೇಳ್ಬೋದು. ಸೊ ನೋಡಿ, ಈ ಹಾರ್ಟ್ ಲೈನು ತುಂಬ ಚೆನ್ನಾಗಿ ಗುರು ಮತ್ತು ಶನಿ ಪರ್ವತಗಳ ಕಡೆ ಹೋಗಿ ಹೋಗಿರೋದನ್ನು ಕಾಣಿಸುತ್ತೆ. ಇದು ತುಂಬ ಉತ್ತಮವಾದಂಥ ಚಿಹ್ನೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಎಸ್ ಸೂರ್ಯರೇಖೆ ಇರೋದನ್ನು ಕಾಣಿಸುತ್ತೆ. ಸೂರ್ಯರೇಖೆನೂ ಸಹ ತುಂಬ ಚೆನ್ನಾಗಿ ನೋಡಿ, ಇಲ್ಲಿ ಸಹ ಒಂದು ಎರಡು ಮೂರು ರೇಖೆಗಳು ತುಂಬ ಸೊಗಸಾಗಿರೋದನ್ನು ಕಾಣಿಸುತ್ತೆ. ಸೊ ಭಾಗ್ಯ ಶತಸಿದ್ಧ ಅವರಿಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಎಸ್ ನೋಡಿ, ಇಲ್ಲಿಂದ ಒಂದು ಚಂದ್ರ ಪರ್ವತದಿಂದ ಒಂದು ಭಾಗ್ಯರೇಖೆ ಬರ್ತಾ ಇರೋದು, ಮತ್ತು ಇಲ್ಲಿಂದ ಇನ್ನೊಂದು ಭಾಗ್ಯರೇಖೆ ಈಗ ಹೋಗ್ತಾ ಇರೋದನ್ನು ಕಾಣಿಸುತ್ತೆ. ಸೊ ಇದರ ಅರ್ಥ ವ್ಯಕ್ತಿ ಬಿಸ್ನೆಸ್ ಫೀಲ್ಡಿಂದ ಹಣವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಗುರು ಪರ್ವ ಸ್ವಲ್ಪ ತಗ್ಗಾಗಿರೋ ಥರ ಕಾಣಿಸ್ತಾ ಇದೆ. ಸೊ ಒಂದು ಉತ್ತಮವಾದಂಥ, ಅಂದರೆ ತಗ್ಗನ್ನೋದಕ್ಕಿಂತ ಫ್ಲಾಟ್ ಅಂತಲೇ ಹೇಳ್ಬೋದು. ಶನಿ ಪರ್ವತನೂ ಚೆನ್ನಾಗಿದೆ. ಮತ್ತು ಬುಧ ಪರ್ವತ ಸಹ ಅದ್ಭುತವಾಗಿರೋದನ್ನು ಕಾಣಿಸುತ್ತೆ. ಕಿರುಬೆರಳು ಬಲಗೈಗಿಂತ ಕಿರು ಒಂದು ಕಿರುಬೆರಳು ಶಾರ್ಟ್ ಆಗಿರೋದನ್ನು ಕಾಣಿಸುತ್ತೆ. ಸ್ವಲ್ಪ ಶೈ ನೇಚರ್ ಇರುವಂಥವ್ರು ಇವರು ಅಂತ ಹೇಳ್ಬೋದು. ಇನ್ನು ಹೆಡ್ಲೈನ್ ಸ್ಟ್ರೈಟ್ ಆಗಿರೋದ್ರಿಂದ ತುಂಬ ಪ್ರಾಕ್ಟಿಕಲ್ ಮೈಂಡು, ಬಿಸ್ನೆಸ್ಗೆ ಹೇಳಿ ಮಾಡಿಸಿದಂಥ ವ್ಯಕ್ತಿತ್ವ ಅವ್ರದ್ದು ಅಂತ ಹೇಳ್ಬೋದು. ಇನ್ನು ಹೆಬ್ಬೆರಳು ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಯಶಸ್ಸನ್ನು ಇವರ ಲೈಫಲ್ಲಿ ಗಳಿಸ್ತಾರೆ ಅಂತ ಹೇಳ್ಬೋದು. ಸೊ ಇನ್ನು ನೋಡಿ, ಲೈಫ್ ಲೈನು ಸಹ ತುಂಬ ಚೆನ್ನಾಗಿದೆ. ಲೈಫ್ ಲೈನಿನ ನಾನಾಗಲೇ ಅದರಲ್ಲಿ ಬಲಗಡೆ ಕೈಯಲ್ಲಿ ಹೇಳಿದ್ದೆ, ಅಂದರೆ ಮೂವತ್ತೈದು ನಲವತ್ತರ ಆಸುಪಾಸಲ್ಲಿ ಉತ್ತಮವಾದಂಥ ಯಶಸ್ಸಿನ ಸಂಕೇತಗಳಿದೆ ಅಂತ ಹೇಳ್ಬೋದು. ಸೊ ಈಗಲೂ ಸಹ ಬಿಸ್ನೆಸ್ಗೆ ತುಂಬ ಏಳು ಮಾಡಿಸುವಂಥ ಸಮಯ, ಬಿಸ್ನೆಸ್ ಶುರು ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಮತ್ತು ಇನ್ನೊಂದು ಬುದ್ಧ ಸಹ ಇರೋದನ್ನು ಕಾಣ್ತಾ ಇದ್ದೀವಿ ಇಲ್ಲಿ. ನೋಡಿ, ಇಲ್ಲಿ ಯಾರಿಗೆ ಈ ಥರ ಒಂದು ಕಣ್ಣಿನ ಒಂದು ಆಕೃತಿಯಲ್ಲಿರುತ್ತೆ, ಈ ಥರ ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸ್ತಾರೆ. ಅವರಿಗೆ ಸಿಕ್ಸ್ ಸೆನ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಇವರ ಒಂದು ಮೆಂಟಲ್ ಕೇಪಬಿಲಿಟೀಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಹಣವನ್ನು ಖರ್ಚು ಮಾಡೋದಷ್ಟೇ ಅಲ್ಲ, ಹಣವನ್ನು ಅತ್ಯುತ್ತಮ ರೀತಿಯಲ್ಲಿ ಖರ್ಚು ಮಾಡಿ ಅದರಿಂದ ಲಾಭವನ್ನು ಸಹ ಗಳಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ friends. Thank you very much. Have a nice day.